ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಗೆ ಏನ್ ಚುನಾವಣೆ ನಡೀತಾ ಇದೆ, ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ರಾಜ್ಯಾಧ್ಯಕ್ಷ ಹಾಗೂ ರಾಜ್ಯ ಖಜಾಂಚಿ ಸ್ಥಾನದ ಏನು ಚುನಾವಣೆ ನಡೀತಾ ಇದೆ. ಆ ಚುನಾವಣೆಗೆ ಈ ದಿನ ನಾನು ಶಿವರುದ್ರಯ್ಯಾದ ನಾನು ಖಜಾಂಚಿ ಸ್ಥಾನದ ಅಭ್ಯರ್ಥಿಯಾಗಿ ನಮ್ಮ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಇವತ್ತು ಎಲ್ಲ ಮುಖಂಡರ ನೇತೃತ್ವದಲ್ಲಿ ನಾನು ಈ ದಿನ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಕಾರಣ ಇಷ್ಟೇ, ಇವತ್ತು ನಾವು ಸರಳವಾಗಿ ಯಾಕೆ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇವೆ ಅಂತಂದ್ರೆ, ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣರವರು ನಿಧನರಾದ ಒಂದು ಕಾರಣಕ್ಕೆ ರಾಜ್ಯದಲ್ಲಿ ಒಂದು ಇದಿದೆ, ಶೋಕಾಚರಣೆ ಆಚರಣೆ ಇರೋದ್ರಿಂದ ನಾವು ಇವತ್ತು ಸರಳವಾಗಿ ಬಂದು ನಮ್ಮ ಮುಖಂಡರ ನೇತೃತ್ವದಲ್ಲಿ ನಾವು ಇವತ್ತು ನಾಮಪತ್ರವನ್ನ ಸಲ್ಲಿಸಿದ್ದೇವೆ. ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೊಂಬತ್ತರ ಸಾಲಿಗೆ ಏನು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಚುನಾವಣೆ ನಡೀತದೆ, ಆ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ನಾಲ್ಕರ ಅವಧಿನಲ್ಲಿ ಏನು ಇದಾಗಿದೆ, ಏನು ಕೆಲ್ಸಗಳಾಗಿಲ್ಲ, ನೌಕರರ ಪರವಾದಂತ ಕೆಲ್ಸಗಳು ಯಾವ ಕೂಡ ಆಗಿಲ್ಲ. ಎನ್ ಪಿ ಎಸ್ ಹೋರಾಟ ಮಾಡಿ ಒ ಪಿ ಎಸ್ ಬರ್ಸ್ಬೇಕಾಗಿತ್ತು. ಹಿಂದೆ ಪ್ರಣಾಳಿಕೆನಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ನಾಲ್ಕರ ಅವಧಿನಲ್ಲಿ ಮೊದಲನೇ ಪ್ರಣಾಳಿಕೆನೆ ಎನ್ ಪಿ ಎಸ್ ಹೋಗ್ಲಾಡಿಸಿ ಒ ಪಿ ಎಸ್ ತರುವಂತದ್ದು, ಆಮೇಲೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅಂತ ಮಾಡಿಸುವಂತದ್ದು, ಏಳನೇ ವೇತನ ಪ್ರಶ್ನೆನೇ ಇಲ್ಲ, ಅದು ಸೆಂಟ್ರಲ್ ಈಕ್ವಲ್ ಪೇನ ಕೊಡಿಸ್ತೇನೆ ಅನ್ನುವಂತ ವ- ಭರವಸೆಗಳನ್ನ ಕೊಟ್ಟಿದ್ದು. ಅವ್ಯಾವ ಭರವಸೆಗಳನ್ನ ಈಡೇರಿಸದೇ ಇರೋ ಕಾರಣಕ್ಕೆ ಈ ಚುನಾವಣೆಯಲ್ಲಿ, ಈ ಕಳೆದ ಇದರಲ್ಲಿ ರಾಜ್ಯ ಪರಿಷತ್ ಚುನಾವಣೆಯಲ್ಲಿ ಎಲ್ಲ ಪದಾಧಿಕಾರಿಗಳು, ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು ಇರ್ಬೋದು, ಖಜಾಂಚಿಯವರು ಇರ್ಬೋದು, ಹಿರಿಯ ಉಪಾಧ್ಯಕ್ಷರುಗಳು ಇರ್ಬೋದು, ಆ, ಆ, ಉಪಾಧ್ಯಕ್ಷರುಗಳು ಇರ್ಬೋದು, ಸಾಲು ಸಾಲಾಗಿ ಎಲ್ಲರೂ ಕೂಡ ಹೀನಾಯವಾಗಿ ಸೋಲಿರುವಂತದ್ದು. ಅವರು ಏನು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ನಾಲ್ಕರ ಅವಧಿನಲ್ಲಿ ಅವರು ನೌಕರರಿಗೆ ಯಾವುದೇ ಭರವಸೆಗಳನ್ನ ಈಡೇರಿಸದೇ ಇರೋದಕ್ಕೆ ಆ ಸೋಲು ಕಾರಣ ಅನ್ನುವಂಥದ್ದು ನಿಮ್ಗೆ ಸ್ಪಷ್ಟಪಡಿಸೋದಕ್ಕೆ ನಾನು ಇಷ್ಟಪಟ್ಟು, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿನಲ್ಲಿ ಏನು ಇವೆಲ್ಲ ಬೇಡಿಕೆಗಳು ಈಡೇರಿಲ್ಲ, ಅದನ್ನ ನಾವು ಸಮರ್ಥವಾಗಿ ಸರ್ಕಾರದಲ್ಲಿ ಮಂಡಿಸಿ ಅವು ಎಲ್ಲವನ್ನು ಕೂಡ ನಾವು ನೌಕರರಿಗೆ ಮುಂದಿನ ದಿನಗಳಲ್ಲಿ ಅದನ್ನ ನಾವು ಮಾಡಿಸ್ಕೊಡ್ತೇವೆ, ಸಫಲರಾಗ್ತೇವೆ ಈ ವಿಚಾರದಲ್ಲಿ ಅಂತ ಹೇಳುವಂತ ಮಾತನ್ನ ಹೇಳಿ, ತಾವೆಲ್ಲರೂ ಕೂಡ ಬರುವಂತ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ತಾವೆಲ್ಲರೂ ಕೂಡ ಬಂದು ನಮ್ಮನ್ನ ಮತ ಮಾಡುವ ಮೂಲಕ ನಮ್ಮನ್ನೆಲ್ಲ ಕೂಡ ಆಶೀರ್ವದಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಸ್ಥಾಪಿಸೋದಕ್ಕೆ ತಾವೆಲ್ಲರೂ ಕೂಡ ನಾಂದಿ ಹಾಡ್ತೀರಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.